Bigboss Kannada season 12 ನಿನ್ನೆ 80ನೇ ಎಪಿಸೋಡ್ ಹೇಗಿತ್ತು? Tower task, balloon task, drum task, ಯಾವ ಟಾಸ್ಕ್ ನಿಮ್ಗೆ ಇಷ್ಟ ಆಯಿತು ನಿನ್ನೆ ಎಪಿಸೋಡಲ್ಲಿ? ನಿನ್ನೆ ಎಪಿಸೋಡಲ್ಲಿ ಕಾವ್ಯ ಅವರು ಕ್ಯಾಪ್ಟನ್ಸಿ ಟಾಸ್ಕ್ ಆಡೋಕ್ಕೆ ಸೆಲೆಕ್ಟ್ ಆಗಿದ್ದಾರಲ್ವ, ಹಾಗೆ ಮಾಳು ಅವರು ನಾಮಿನೇಷನ್ ಆಗಿದ್ದಾರೆ. ಇನ್ನೊಂದು ಟಾಸ್ಕಲ್ಲಿ, ಡ್ರಮ್ ಟಾಸ್ಕಲ್ಲಿ ಯಾರು ಆಡಿರೋದು? ಎಲ್ಲರೂ ಚೆನ್ನಾಗೇ ಆಡಿದ್ದಾರೆ ನಿನ್ನೆ. ಆದರೆ ಗಲಾಟೆ ಮಾತ್ರ ಗಲಾಟೆ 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 ಇಲ್ಲದೇನೆ ಬಿಗ್ ಬಾಸ್ ಇಲ್ಲ ಇಲ್ಲ ಅಂತಾನೆ ಅನಿಸ್ತಾ ಇದೆ. ನಾನು ನಿನ್ನೆ ನೋಡಿದ ಪ್ರಕಾರ ನಿಮಗೇನು ಅನ್ನಿಸ್ತೋ ಗೊತ್ತಿಲ್ಲ, ಒಂದು ಟಾಸ್ಕ್ ಮಾತ್ರ, ಬೆಲೂನ್ ಟಾಸ್ಕ್ ಒಂದು ಮಾತ್ರ ಏನು ಗಲಾಟೆ ಇಲ್ಲದೇನೆ ನೀಟಾಗಿ ಆಡಿದ್ದಾರೆ ಅಲ್ವಾ? ನಿಮ್ಗೇನು ಅನಿಸುತ್ತೆ? ಕಾವ್ಯ ಕ್ಯಾಪ್ಟನ್ಸಿಗೋಸ್ಕರ ಕಾವ್ಯ ಸೆಲೆಕ್ಟ್ ಆಗಿದ್ದಾಳೆ, ಗಿಲ್ಲಿಗೂ ಖುಷಿಯಾಗಿರುತ್ತೆ ಆಟ ಗೆದ್ದಿರೋದ್ರಿಂದ. ಮತ್ತು ನೋಡಿದ್ವಿ ಮಧ್ಯದಲ್ಲಿ ನಿನ್ನೆ ಗಿಲ್ಲಿ ಮತ್ತು ರಜತ್ ಅವರು ಊಟ ಮಾಡ್ತಾ ಇರಬೇಕಾದ್ರೆ ಒಂದು ಜೋಕ್ ನಡೀತು. ಗಿಲ್ಲಿ ತಟ್ಟೆಲಿರೋ ಎಗ್ಗನ್ನು ರಜತ್ ಅವರು ಕದ್ದಿರೋದು ಚೆನ್ನಾಗಿತ್ತಲ್ವ ಅದು ನೋಡೋಕ್ಕೆ. ಆ ಥರ ತಮಾಷೆ ಮಾಡ್ತಾ ಇದ್ರೆ ಮನೇಲಿ ನಾವು ಊಟಕ್ಕೆ ಮಾಡಬೇಕಾದ್ರೂ ಯಾರು ಪಕ್ಕದಲ್ಲಿ ಹಿಂಗೆ ಊಟ ಮಾಡ್ತಾ ಇರಬೇಕಾದ್ರೆ, ಇವಾಗ ಮಕ್ಕಳು ಮೊಬೈಲ್ ನೋಡ್ತಾ ಇರ್ತಾರಲ್ವ ಊಟ ಮಾಡುವಾಗ, ಅವಾಗ ನಾವು ತಟ್ಟೆನ ಮೇಲೆ ಪಕ್ಕದಲ್ಲಿ ಇರ್ತೀವಲ್ಲ, ಆ ಥರ ಇತ್ತು ನಿನ್ನೆ ನೋಡಿದ್ರೆ ಖುಷಿ ಆಯಿತು. ಆ ಥರ ಸಣ್ಣ ಪುಟ್ಟ ಮನೆಯೊಳಗೆ ತಮಾಷೆಗಳು ನಡೀತಾನೆ ಇರಬೇಕು. ಯಾವಾಗ ನೋಡಿದ್ರು ಜಗಳ ಅಂದರೆ ಬಿಗ್ ಬಾಸ್ ನೋಡೋಕ್ಕೆ ಯಾರಿಗೂ ಇಂಟ್ರೆಸ್ಟ್ ಕೂಡ ಬರಲ್ಲ. ಗಿಲ್ಲಿ ತಮಾಷೆ ಕೆಲವೊಂದು ಅಲ್ಲಲ್ಲಿ ತಮಾಷೆಗಳು ನಡೀತಾ ಇರ್ತಾವಲ್ವ, ಅದನ್ನು ನೋಡೋಕ್ಕೆ ಚೆನ್ನಾಗೇ ಇರುತ್ತೆ ಅಲ್ವಾ? ನಿಮ್ಗೇನು ಅನಿಸ್ತು ನಿಜನಾ? ಹಾಗೆ ವಾಟರ್ ಡ್ರಮ್ ಟಾಸ್ಕಲ್ಲಿ ಮಾತ್ರ ಜಾಸ್ತಿ ಸ್ವಲ್ಪ ಚೈತ್ರ ಸ್ವಲ್ಪ ಮೋಸ ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇದೆ, ಗೊತ್ತಿಲ್ಲ. ಆ ಡ್ರಮ್ಮಿಗೆ ಹಾಕೋಕ್ಕೆ ಕ್ಯಾಪ್ ಕೊಟ್ಟಿದ್ರಲ್ಲ, ಅದನ್ನು ಆ ಕಡೆ ಈ ಕಡೆ ಮಾಡ್ತಾಯಿದ್ರು. ರಘು ಮತ್ತು ಚೈತ್ರ ನ್ಯಾಯಕ್ಕಾಗಿ ಪ್ಲಾನ್ ಮಾಡಿ ಅದನ್ನು ತಮ್ಮ ಡ್ರಮ್ಮಿಗೆ ಇಟ್ಟಿದ್ದಾರೆ. ಈ ಕಡೆ ರಜತ್ ಮತ್ತು ಸ್ಪಂದನಾಗ ಮಾತ್ರ ನೀರು ಕಂಟಿನ್ಯೂಸ್ ಆಗಿ ಕೈ ಬೆರಳಿಂದಾನೇ ಹಿಡಿದು ಕಾಪಾಡ್ಕೊಂಡಿದ್ದಾರೆ. ಚೆನ್ನಾಗಿ ಆಡಿರೋದು ರಜತ್ ಮತ್ತು ಸ್ಪಂದನ, ಆಟನ ಚೆನ್ನಾಗಿ ಆಡಿರೋದು. ಅಂದರೆ ಆ ನೀರನ್ನು ಹಿಡಿದು ಬೆರಳಲ್ಲಿ ಹಿಡಿದ್ಬಿಟ್ಟು ಸ್ಟಾಪ್ ಮಾಡಿದ್ದು ರಜತ್ ಸ್ಪಂದನನೇ ಜಾಸ್ತಿ ಅಂತ ಅನ್ನಿಸ್ತು ನಮಗೆ. ಇವರಿಬ್ರು ಅಷ್ಟೊಂದು ಶ್ರಮ ಹಾಕಿಲ್ಲ ಚೈತ್ರ ಮತ್ತು ರಘು ಅವರು. ಗೊತ್ತಿಲ್ಲ, ಲಾಸ್ಟಲ್ಲಿ ನನಗೆ ನೋಡೋಕ್ಕಾಗಿಲ್ಲ ಯಾರು ಗೆದ್ದಿದ್ದಾರೆ ಅಂತ. ನೀವು ಕಾಮೆಂಟ್ ಮಾಡಿ. ನನಗೆ ಆ ಟಾಸ್ಕಲ್ಲಿ ಯಾರು ಗೆದ್ದಿದ್ರು ಅಂತ ನೋಡಿಲ್ಲ. ಇವತ್ತು ಬೆಳಗ್ಗೆಯಿಂದ ನೋಡೋಕ್ಕಾಗಿಲ್ಲ, ಮನೆ ಕೆಲಸ ಮಾಡಿಬಿಟ್ಟು ಬಿಗ್ ಬಾಸ್ ನೋಡಬೇಕಂದ್ರೆ ಸ್ವಲ್ಪ ಟೈಮ್ ಕುದುರಲ್ಲ ಆಗಿಲ್ಲ. ಇವಾಗ ನಾನು ಪ್ರಮೋ ನೋಡ್ತಾ ಇದ್ದೆ. ಆ ಪ್ರಮೋ ನೋಡಬೇಕು ಅಂತಂದರೆ ಕಿವಿಗೆ ನಿಜವಾಗ್ಲೂ ಹತ್ತಿ ಹತ್ತಿ ಇಟ್ಕೋಬೇಕು. ಮತ್ತೆ ಪ್ರಮೋ ಅದೇ ಥರ ಬಂದ್ಬಿಟ್ಟಿದೆ.
ಇವಾಗ ನೋಡೋಣ ಪ್ರೊಮೋ ಏನಾಗಿದೆ ಏನು ಕತೆ ಅಂತ. ನಿಮ್ಮ ಜೊತೆ ಸ್ವಲ್ಪ ಮಾತಾಡಿಬಿಟ್ಟು ಆಮೇಲೆ ಪ್ರೊಮೋ ನೋಡೋಣ ಅಂತ. ಪ್ರೊಮೋದಲ್ಲಿ ಏನಾಯಿತು ಅಂತ ಹೇಳ್ತೀನಿ. ಅಷ್ಟಕ್ಕೂ ಮುಂಚೆ ನನಗೆ ನಿನ್ನೆ ಬಿಗ್ ಬಾಸ್ ನೋಡ್ತಾ ಇರಬೇಕಾದ್ರೆ ಒಂದು ಅನ್ನಿಸ್ತು, ಜನ ನೋಡ್ತಾ ಇರ್ತಾರೆ, ಜನ ನೋಡ್ತಾ ಇರ್ತಾರೆ, ಜನ ನನ್ನನ್ನು ಗುರುತಿಸ್ತಾರೆ ಅಂತ ಹೇಳ್ತಾರಲ್ವ, ಜನ ನನ್ನ ಈ ವಿಡಿಯೋ ನೋಡಿ ನನ್ನನ್ನು ಗುರುತಿಸ್ತಾರ ಅಂತ ನನಗೆ ಒಂದು ಡೌಟ್ ಬಂದಿದೆ. ಯಾಕೆ ಅಂತ ಹೇಳ್ತೀನಿ. ಬಿಗ್ ಬಾಸ್ ಮನೆ ಥರದೇ ಒಂದು ಲೈಫನ್ನು ನಾವು 30 ವರ್ಷದ ಹಿಂದೆನೇ ನೋಡಿದ್ದೀವಿ. ಅದಕ್ಕೋಸ್ಕರ ನಾನಿವತ್ತು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಇದನ್ನು ಶೇರ್ ಮಾಡ್ತಾ ಇದ್ದೀನಿ. ಒಂದು ವೇಳೆ ಜನ ನನ್ನನ್ನು ಯಾವ ಥರ ಗುರುತಿಸ್ಬೋದು, ಗುರುತಿಸಿದ್ರು ಕೂಡ ಅಂತ ನನಗೂ ಒಂದು ಕ್ಯೂರಿಯಾಸಿಟಿ ಇದೆ. ಉತ್ತರ ಕರ್ನಾಟಕದ ಜನ ಜೀವಕ್ಕೆ ಜೀವ ಕೊಡ್ತಾರೆ ಅನ್ನೋದಕ್ಕೆ ನಾವು ಕೂಡ ಸಾಕ್ಷಿಗಳೇ. ಅದಕ್ಕೆ ನಿಜವಾಗ್ಲೂ ಅವರು ಚೆನ್ನಾಗಿದ್ದರೆ ಅಷ್ಟು ಚೆನ್ನಾಗಿರ್ತಾರೆ. ಅಂತಹ ವ್ಯಕ್ತಿತ್ವದ ಇದು ಒಂದಕ್ಕೊಂದಕ್ಕೆ ಲಿಂಕ್ ಆಗ್ತಾ ಇರೋದಕ್ಕೋಸ್ಕರ ನಾನು ಈ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೋಡೋಣ ಈ ವಿಡಿಯೋದಲ್ಲಿ ನನ್ನನ್ನು ಯಾರು ಉತ್ತರ ಕರ್ನಾಟಕದವರು ನನ್ನನ್ನು ಗುರುತಿಸ್ತಾರ ಅಂತ. ಯಾಕೆ ಅಂತ ಹೇಳ್ತೀನಿ ಕೇಳಿ. ಒಂದು ಸಣ್ಣ ಹಿಂಟ್ ಕೊಡ್ತೀನಿ ನಾನು. ನನ್ನನ್ನು ಗುರುತಿಸೋ ಜನ ಪೂರಾ ಉತ್ತರ ಕರ್ನಾಟಕದವರು ಏನಲ್ಲ. ರಾಯಚೂರು ಜಿಲ್ಲೆ ಜಾಲಹಳ್ಳಿ ಸುತ್ತಮುತ್ತ ಕರಡಿಗುಡ್ಡ, ಯರಗುಡ್ಡ, ಲಿಂಗದಳ್ಳಿ, ಬಾಗೂರು, ಅಮರಾಪುರ, ನೆಕ್ಸ್ಟು ಸೂಲದಗುಡ್ಡ, ಮಂಡಲ್ಗುಡ್ಡ, ಗಣಜಿಲಿ, ಸಮುದ್ರ, ಪಂದ್ಯಾನ, ಕನಕನ ಮರಡಿ, ಚಡಕಲ್ಗುಡ್ಡ, ಮೂಡಲ್ಗುಂಡ, ಊಟಿ, ಸುಣ್ಣದ ಕಲ್ಲು. ಇನ್ನು ಸುಣ್ಣದ ಕಲ್ಲಿಂದ ಈ ಕಡೆ ಬಂದರೆ ಹುಲಿಗುಡ್ಡ, ಕಕ್ಕಲ್ದೊಡ್ಡಿ, ಮೆಕ್ಕಲ್ದೊಡ್ಡಿ, ಆಮೇಲೆ ಹೊಸೂರು ಸಿದ್ದಾಪುರ, ಜಾಲಹಳ್ಳಿ, ಇಷ್ಟು ಜಾಗಗಳಲ್ಲಿ ಸುಮಾರು ಲಕ್ಷ ಲಕ್ಷ ಜನ ಜೊತೆ ಕೆಲಸ ಮಾಡಿದ್ದೀನಿ ನಾನು. ಅವ್ರ ಜೊತೆ ಜೀವನ ಮಾಡಿದ್ದೀವಿ. ಅಂದರೆ ಪ್ರತಿದಿನ ಅವ್ರ ಜೊತೆ ಎಲ್ಲರೂ ಭೇಟಿ ಆಗ್ತಾ ಇದ್ವಿ, ಮನೆ ಮನೆಗೆ ಹೋಗ್ತಾ ಇದ್ವಿ, ಎಲ್ಲ ಭೇಟಿಯಾಗಿದ್ದೀವಿ 30 ವರ್ಷದ ಹಿಂದೆ. ಈಗ ಜನ ನನ್ನನ್ನು ಗುರುತಿಸ್ತಾರ ಅಂತ ನನಗೆ ನಿನ್ನೆ ಬಿಗ್ ಬಾಸ್ ನೋಡ್ತಾ ಇರಬೇಕಾದ್ರೆ ಒಂದು ಮನಸ್ಸಿಗೆ ಬಂತು. ಹೇಗೂ ಬಿಗ್ ಬಾಸ್ ಕತೆನ ನಿಮ್ಮ ಜೊತೆ ನಾನು ಹಂಚ್ಕೋತಾ ಇದ್ದೀನಲ್ಲ, ಅದೇ ಥರ ಅವರೇನಾದ್ರು ನನ್ನನ್ನು ಗುರುತಿಸ್ತಾರ ನೋಡಬೇಕು ಅನ್ನೋದು ಒಂದು ಕ್ಯೂರಿಯಾಸಿಟಿ ಅಷ್ಟೇ. ಯಾರಾದರೂ ಒಂದು ವೇಳೆ ನಿಮಗೆ ಐಡಿಯಾ ಬಂದರೆ, ಯಾರು ಅಂತ ನಿಮ್ಗೆ ಏನಾದ್ರು ಐಡಿಯಾ ಬಂದರೆ ಕೆಳಗಡೆ ಕಾಮೆಂಟಲ್ಲಿ ಮಾಡಿ, ಪ್ಲೀಸ್ ಪ್ಲೀಸ್ ಪ್ಲೀಸ್. ಖುಷಿಯಾಗುತ್ತೆ ನನಗೆ. ಬಿಗ್ ಬಾಸಿಂದ ನಾನು ಮತ್ತೆ ಉತ್ತರ ಕರ್ನಾಟಕದವ್ರ ಜೊತೆ ಒಂದು ಫ್ರೆಂಡ್ಶಿಪ್ ಬೆಳೆಸ್ಬೋದು ಅನ್ನೋ ವಿಷಯಕ್ಕೋಸ್ಕರ. ಮತ್ತೆ ಇನ್ನೇನು ಇಲ್ಲ.
ಚೆನ್ನಾಗಿತ್ತು ಆ ಲೈಫು. ಮತ್ತೆ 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 ನೆನೆಸ್ಕೊತಾನೇ ಇರ್ತೀವಿ. ಯಾಕೆಂದರೆ ಬಿಗ್ ಬಾಸ್ ಮನೆ ಹೇಗಿದೆಯೋ ಅದೇ ಥರ ಕ್ಯಾಂಪಸ್ಗಳಲ್ಲಿ ನಾವು ಜೀವನ ಮಾಡಿರೋದು, ಹಳ್ಳಿ ಹಳ್ಳಿಗಳಲ್ಲಿ ಜನರ ಜೊತೆ ಜೀವನ ಮಾಡಿರೋದು. ನಮ್ಗೆ ಅವಾಗ ಫೋನ್ ಇಲ್ಲ, ಏನೂ ಇಲ್ಲ. ಬಿಗ್ ಬಾಸಲ್ಲಿ ಯಾವ ಥರ ಇದೆಯೋ ಅದೇ ಥರ TV ಇಲ್ಲ, ಫೋನ್ ಇಲ್ಲ, ಏನು ರೇಡಿಯೋ ಎಲ್ಲೋ ಯಾರೋ ಜನಗಳು ಹಾಕಿರೋ ರೇಡಿಯೋನ ಮಾತ್ರ ಕೇಳಿಸ್ಕೊಡ್ತಾ ಇದ್ವಿ. ಬೇರೆ ಹೊರಗಡೆ ಸಂಪರ್ಕನೇ ನಮಗಿರಲಿಲ್ಲ. ಆ ಥರ ಒಂದು ಜೀವನನ ಕಳೆದಿದ್ದೀವಿ ಅಂದರೆ ನೀವು ಗ್ಯಾರಂಟಿ ನಂಬಲ್ಲ ಅದನ್ನು. ನಿಜ ಅನ್ಸಿದ್ರೆ ನಮ್ಮ ಜೊತೆ ಅಲ್ಲಿ ಕೆಲಸ ಮಾಡೋರು ಯಾರಾದರೂ ಈ ವಿಡಿಯೋನ ನೋಡಿದ್ರೆ ನಾನು ಹೇಳೋ ಮಾತಲ್ಲಿ ಸುಳ್ಳಿದೆಯಾ ಸತ್ಯ ಇದೆಯಾ ಅನ್ನೋದನ್ನು ನೀವು ಕಾಮೆಂಟ್ ಮಾಡಿ. ಯಾಕೆಂದರೆ ಇವಾಗ ಬಂದಿರೋ ಈ ಮೊಬೈಲ್ಗಳು ಇದೆಲ್ಲ ನಮಗೆ ಜನ ಸಂಪರ್ಕನ ಹೆಚ್ಚಾಗಿ ಮಾಡೋಕ್ಕೆ ಒಂದು ಸಹಾಯ ಆಗುತ್ತೆ. ಮೊಬೈಲ್ ಇದೆ ಇವಾಗ ಎಲ್ಲ ಮೊಬೈಲಲ್ಲಿ. ಇವಾಗ ನಾನು ಯಾವುದೇ ಸೀರಿಯಲ್ ಮಾಡಿಲ್ಲ, ಸಿನಿಮಾ ಮಾಡಿಲ್ಲ, ಯಾವುದೇ ಪ್ರೋಗ್ರಾಮಿಗೆ ಹೋಗಿಲ್ಲಲ್ಲ. ಆದರೆ ಜನ ನಮ್ಮನ್ನು ಅವಾಗ ಅಷ್ಟು ಸಪೋರ್ಟ್ ಮಾಡಿದ್ದಾರೆ. ಅಂದರೆ ಏನೂ ಇಲ್ಲದೇ ಜನ ನಮ್ಮನ್ನು ಅಷ್ಟು ಸಪೋರ್ಟ್ ಮಾಡಿದ್ದಾರೆ. ಇವಾಗ ಮಾಡ್ತಾ ಇರೋದು ಅಷ್ಟೇನು ದೊಡ್ಡ ವಿಶೇಷ ಅಲ್ಲ ಅಂತ ನನಗೆ ಅನಿಸ್ತಾ ಇದೆ. ಉತ್ತರ ಕರ್ನಾಟಕ ಜನ ನಿಜವಾಗ್ಲೂ ಹೌದು, ಚೆನ್ನಾಗಿ ಅವರಿಗೆ ಒಳ್ಳೆ ರೀತಿಯಲ್ಲಿ ಅನಿಸಿದ್ರೆ ಮಾತ್ರ ಗ್ಯಾರಂಟಿ ಕೈ ಬಿಡಲ್ಲ. ಅದಕ್ಕೆ ಮಾಡುವವ್ರನ್ನಲ್ಲಿ ಸೇಫಾಗಿ ಮಾಡುವವರು ಇನ್ನೂ ಮನೆಯೊಳಗೆ ಇದ್ದಾರೆ. ಮಾಡುವವರು ಟಾಸ್ಕ್ ಚೆನ್ನಾಗಿ ಆಡ್ತಿದ್ದಾರೆ. ಸ್ವಲ್ಪ ಇನ್ನೂ ಚೆನ್ನಾಗಿ ಹಾಡುಗಳನ್ನ ಎಲ್ಲ ಹೇಳಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತು ನಮಗೂ ಕೂಡ. ನೋಡೋಣ ಈ ವಾರ ಮಾಳನ್ನ ಸೇವ್ ಮಾಡ್ತಾರೇನೋ ಅಂತ. ನಾನೇನು ಮಾಳನ್ನ ಪ್ರಮೋಷನ್ ಏನು ಮಾಡ್ತಾ ಇಲ್ಲ, ಹಂಗೇನು ಅನ್ಕೋಬೇಡಿ. ಕೇವಲ ಈ ವಿಚಾರ ಒಂದಕ್ಕೊಂದು ಲಿಂಕ್ ಇರೋದ್ರಿಂದ ಮಾತಾಡಿರೋದು. ನೆಕ್ಸ್ಟು ಇವತ್ತಿನ ಪ್ರಮೋ ನೋಡ್ಕೊಂಬರೋಣ. ಸ್ವಲ್ಪ ಲೆಂತ್ ಆಗಿದೆ, ಏನು ಬೇಜಾರು ಮಾಡ್ಕೋಬೇಡಿ. ನೋಡೋಣ ಇವತ್ತಿನ ಪ್ರಮೋದಲ್ಲಿ ಏನಿದೆ ಅಂತ. ಇನ್ನೇನಿರುತ್ತೆ, ಪ್ರಮೋದಲ್ಲಿ ಕೊಡೋದೇ ಜಗಳ. ಇಷ್ಟು ಮಧ್ಯದಲ್ಲಿ ಸೀಕ್ರೆಟ್ ರೂಮಲ್ಲಿ ರಕ್ಷಿತಾ ಮತ್ತು ಧ್ರುವಂತ್ ಅವರು ಮಾತ್ರ ಟಾಮ್ ಅಂಡ್ ಜೆರಿನೇ. ನಿಮ್ಗೇನನ್ಸುತ್ತೆ? ನಿಜ ಅಲ್ವಾ? ಅಬ್ಬಾ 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 ಅಬ್ಬಾ, ಪಾಪ ರಕ್ಷಿತಾ ಧ್ರುವಂತ್ ಜೊತೆ ಇನ್ನೂ ಎಷ್ಟು ದಿವಸ ಅದರೊಳಗಿರಬೇಕು? ನಿಮಗೇನು ಅನಿಸುತ್ತೆ? ರಕ್ಷಿತಾ ತಪ್ಪು ಮಾಡ್ತಾ ಇದ್ದಾಳ, ಧ್ರುವಂತ ತಪ್ಪು ಮಾಡ್ತಾ ಇದ್ದಾರಾ? ಏನೂ ಇಲ್ಲ, ಚೆನ್ನಾಗೆ ಒಂದು 5 ನಿಮಿಷ ಟಿಂಗ್ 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 ಅಂತ ಈ ಥರ ಚೇಂಜ್ ಆಗಿಬಿಡ್ತಾರೆ. ನೋಡ್ತಾ ಇರ್ಬೇಕಾದ್ರೆ ಲೈವಲ್ಲಿ ನೋಡಿದ್ರೆ ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇದ್ದಾರೆ ಲೈವಲ್ಲಿ. ರಕ್ಷಿತಾ ಧ್ರುವಂತಗೆ ಹೇಳ್ತಾ ಇದ್ದಾಳೆ ಏನಂತ ಗೊತ್ತಾ, ನೀವು ಧ್ಯಾನ ಮಾಡೇ ಈ ಥರ ಇದ್ದೀರಿ, ನೀವೇನಾದ್ರು ಯೋಗ ಧ್ಯಾನ ಮಾಡಿಲ್ಲ ಅಂತಂದಿದ್ರೆ ಇನ್ಯಾವ ಥರ ಇರ್ತಿದ್ರಿ ಅಂತ ಕೇಳ್ತಾ ಇದ್ದಾಳೆ. ನಿಜವಾಗ್ಲೂ ಆ ಜೋಕ್ ಇಷ್ಟ ಆಯಿತು ನಿನ್ನೆ.
ತಮಾಷೆ ಆಗಿರುತ್ತೆ ಬಿಗ್ ಬಾಸು. ನೋಡೋಣ, ಎಂಜಾಯ್ ಮಾಡೋಣ. ನಾವೇನು ದುಡ್ಡು ಕೊಡ್ಬೇಕಾ? ಟಿವಿ ನೋಡ್ತೀವಲ್ವಾ? ಸೀರಿಯಲ್ ನೋಡ್ತಾ ಇಲ್ಲ ನಾನು, ಬಿಗ್ ಬಾಸ್ ನೋಡ್ತಾ ಇದ್ದೀನಿ ಅಷ್ಟೇ. ಯಾರೋ ಕೇಳಿದ್ರು ನಿನ್ನೆ, ನಿಂಗೇನು ಬೇರೆ ಕೆಲಸ ಇಲ್ವಾ, ಬಿಗ್ ಬಾಸ್ ನೋಡ್ತಾ ಇರ್ತೀಯಾ ಅಂತ, ಬರೀ ಬಿಗ್ ಬಾಸ್ ನೋಡ್ತಾ ಈ ಥರ ಮಾಡ್ತಾ ಇರ್ತೀಯ ಅಂತ ಕೇಳಿದ್ರು. ನಾನೆಲ್ಲ ಕೆಲಸ ಮಾಡಿಬಿಟ್ಟು ನನ್ನ ಒಂದು ಎಂಟರ್ಟೈನ್ಮೆಂಟ್ಗೋಸ್ಕರ ನಾನು ಬಿಗ್ ಬಾಸನ್ನ ನೋಡೋದು, ಆ ಕಥೆನ ನಾನು ನಿಮ್ಮ ಜೊತೆ ಹಂಚ್ತಾ ಇರೋದು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you. ಏನು ನಡೆಯುತ್ತೋ ಅದೇ ನಡೀತಾ ಇದೆ. ಇವತ್ತು ಅಶ್ವಿನಿ ಮತ್ತು ಕಾವ್ಯಗೆ ಗಲಾಟೆ ಬಿದ್ದಿದೆ ಅಷ್ಟೇ. ಬಿಟ್ಟರೆ ಇವತ್ತಿನ ಪ್ರಮೋ, ಇವಾಗ ಬಿಟ್ಟಿರೋ ಪ್ರಮೋ ಕೇಳಿಸ್ಕೊಳಕ್ಕಾಗಲ್ಲ, ಆ ಥರ ಗಲಾಟೆ ಮಾಡ್ತಾ ಇದ್ದಾರೆ. ಯಾಕೆ ಇಷ್ಟು ಪ್ರಮೋಗಳು ಪೂರಾ ಬರೀ ಗಲಾಟೆದೇ ಬರ್ತಾ ಇದ್ದಾವೆ ಪ್ರಮೋಗಳು? ಸುಮ್ಮನೆ ನಾವು ಟೈಮ್ ವೇಸ್ಟ್ ಮಾಡಿ ಪ್ರಮೋ ಬಗ್ಗೆ ಮಾತಾಡೋದು ಅಂತ ಅನ್ನಿಸ್ತಾ ಇದೆ ನನಗೆ. ನೋಡೋಣ, ಎಪಿಸೋಡ್ ಹೆಂಗೂ ನೋಡ್ತೀವಲ್ವಾ, ಈ ಗಲಾಟೆನ ನೋಡೋದಕ್ಕಿಂತ, ಈ ಪ್ರಮೋದಲ್ಲಿ ಗಲಾಟೆ ನೋಡೋದಕ್ಕಿಂತ ಎಪಿಸೋಡ್ ನೋಡೋಣ ಏನಾಗುತ್ತೆ ಅಂತ. ಪ್ರಮೋ ಜನ ಪ್ರಮೋ ಗಲಾಟೆ ನೋಡೇ ನೋಡ್ತಾರ ಅಂತ ನನಗೆ ಒಂದು ಡೌಟ್ ಬರ್ತಾ ಇದೆ. ಪ್ರಮೋ ನೋಡ್ಬೇಕಂದ್ರೂ ಬೇಜಾರಾಗ್ತಾ ಇದೆ ಇವಾಗ ನಿಜವಾಗ್ಲೂ. ಪ್ರಮೋದಲ್ಲಿ ಅಶ್ವಿನಿ, ಕಾವ್ಯ ಯಾವ ಥರ ಒಂದೊಂದು ವರ್ಡ್ಸ್ಗಳು ಯಾವ ಥರ ಇದೆ ಅಂದರೆ ಆ ಥರ ಇದೆ ಪ್ರಮೋದಲ್ಲಿ. ಇಷ್ಟೆಲ್ಲ ಬೇಕಾ ಆಟ ಆಡೋಕ್ಕೆ? ನಿಧಾನವಾಗಿ ಆಟ ಆಡ್ಬೋದಲ್ಲ. ನೋಡೋಣ, ನಿಮಗೇನು ಅನಿಸುತ್ತೆ ಅಶ್ವಿನಿ ಗಲಾಟೆ, ಕಾವ್ಯ ಗಲಾಟೆ ನೋಡಿ ಕಾಮೆಂಟ್ ಮಾಡಿ. ಪ್ರಮೋನ ಬಿಗ್ ಬಾಸು ತಮ್ಮ ಪ್ರಮೋಷನಿಗೆ ಹಾಕ್ತಾ ಇದ್ದಾರೆ ಅಷ್ಟೆಲ್ಲ ಜೋಡಿಸಿ ಒಂದು ಗಲಾಟೆನ ಇನ್ನೊಂದು ಗಲಾಟೆನ ತಂದ್ಬಿಟ್ಟು ಅದನ್ನ ಪ್ರಮೋದ ತೋರಿಸ್ತಾರೆ. ನಿನ್ನೆಲ್ಲ ಸೀಕ್ರೆಟ್ ರೂಮಲ್ಲಿ ರಕ್ಷಿತಾ ಮತ್ತೆ ಇದನ್ನ ತೋರಿಸಿದ್ರು. ಇವತ್ತು ಇವಾಗಿನ ಫಸ್ಟ್ ಪ್ರಮೋ ಬಿಟ್ಟಿರೋದೇನೆಂದ್ರೆ ಕಾವ್ಯ ಮತ್ತೆ ಅಶ್ವಿನಿ ಗೌಡ ಗಲಾಟೆ ಅಷ್ಟೇ. ಈ ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.